ನಮಸ್ಕಾರ ಕಣೆ ಸ್ವಾಮಿ ಎಲ್ರಿಗೂ ರೈತರಿಗಾಯ್. ನೋಡವು ನೋಡಿ ಸ್ವಾಮಿ, ಈ ಬಡ್ಡಿಗೆ ಮುಳ್ಳದಲ್ಲ ಸ್ವಾಮಿ, ಇದು ಇದು ಗೊಬ್ಳಿ ಮುಳ್ಳು, ಆಣ್ಗೊಬ್ಳಿ ಮುಳ್ಳು ಅಂತ ಬಡ್ಡಿಗೆ ಮೊಳ ಕಣಗದ ನೋಡಿ ಸ್ವಾಮಿ, ದಬ್ಳ ಕಣಗ. ಈ ಮುಳ್ಳಿನಾರ ಚುಚ್ಚಿಬಿಟ್ರೆ ಅಪ್ಪ ಅಪ್ಪೇ ಆ ಕಾಲು ಕೀತ್ಕೊಂಡು ಒಳಗೆ ಊದ್ಕೊಂಡು ಆ ನೋವು ತಡ್ಕೊಳಕ್ ಆದ್ದಪ್ಪೇ. ಅಯ್ಯೋ ಶಿವ, ಅನುಭವಿಸ್ಬಿಡ್ನಿಕ ನಮ್ಮ ಅಪ್ಪನ. ಈ ಬಡ್ಡಿಗಿನ ಮುಳ್ಳು ಮಾತ್ರ ಚುಚ್ಚಬಾರ್ದು, ಇದು ತರ್ದಿರೋ ಮುಳ್ಳು ಒಣಗಿರೋದು. ಆದ್ರೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ ಅಪ್ಪೇ, ಅತ್ಯಂತ ಡೇಂಜರು. ನಮ್ಮ ನಾಟಿ ಪಾಟಿ ಆಡಾಗ ಗದ್ದೆ ಒಳಗೆ ತೆವ್ರು ಪವ್ರು ಕೊಚ್ಚಾಗ ಎಲ್ಲಾರು ನೀರೊಳಗೆ ಏನಾರ ಈ ಮುಳ್ಳು ಚುಚ್ಚಿಬಿಟ್ರೆ ನೋಡಿ ಕಾಂತ, ನೀರೊಳಗೆ ಪಾಸ ಕಟ್ಕೊಂಡು ಯಾಗದ ನೋಡಿಯಪ್ಪ ದೇವರು. ಈ ಮುಳ್ಳೇನಾರ ಚುಚ್ಚಿಬಿಟ್ರು ಮಾತ್ರ ಎಲ್ಲ ಒಳಗೆ ನೀರೊಳಗೆ ಕೊಳ್ತು ಎಲ್ಲ ಪಾಸಿ ಕಟ್ಕಂದ. ಇದು ಅಪಾರ ವಿಷಕ ಸ್ವಾಮಿ. ಕಾಲೆಲ್ಲ ಊದಾಗಿ ಬರೋಬ್ಬರ್ನ ರಾತ್ರಿ ನಿದ್ದೆ ಮಾಡಕ್ಕೆ ಬಿಟ್ಟದ, ಪೊಣ್ಣ ಪೊಣ್ಣ ಪ್ರಾಣನೇ ತೆಗ್ದಾಕ್ಬಿಡ್ತೆ ಅಂಥ ನನ್ನ ಮಗನ ಮುಳ್ಳಿದು. ಪಾಪ ನಾಟಿ ಆಡ ಎಮ್ಕ ಯಾವ ಥರ ತಡ್ಕಂದ್ರ ಈ ಮುಳ್ಳು ಕಟ್ಟೆ. ಅದಕ್ಕೆ ಮುಳ್ಳಿರೋ ಗದ್ದೆಗಳ ನಾಟಿ ಆಡೋಕೆ ಆಗ ಎಮ್ಕ ಹಂಚ್ಕೋತಾರೆ. ನಿಮ್ಗೆ ಇನ್ನೊಂದು ಮುಳ್ಳು ತೋರಿಸ್ತೀನಿ ನೋಡಿ, ಇದು ಸೂಕ್ಷ್ಮ ಸುಂದರಿಯಾಗ ಈ ಬಡ್ಡಿಗಂದಿದು ಗೊಬ್ಳಿ ಮುಳ್ಳು ನೋಡಿ. ಸು ಇದು ಒಂಥರ ಪಿಂಡಿ ಸೂಜಿ ಮುಣೆಗದ ಇದು ಬಡ್ಡಿಗಂದು ಇಷ್ಟು ಉದ್ದಕ್ಕೆ ಮೊಡದಟ್ಟಿಗೆ ಪಟಾರ್ನ ಮುರ್ಕತ್ತ ಬಡ್ಡಿಗಂದು ಕಾಲ್ಗ. ಆ ಮುರ್ಕಂದು ಒಳಗೆ ಕೀ ಮುರುತ್ತ ತುಮ್ಕರ ಪೊಣ್ಣ ಪೊಣ್ಣ ಚೊಣ್ಣ ಅಂದ್ರೆ ಅಯ್ಯೋ ಶಿವ ಭಗವಂತ, ತಡ್ಕೊಳಕ್ಕೆ ಆದ್ದಪ್ಪ ಅದನ್ನ ನೋವ. ಇದನ್ನ ನಾನು ಯಾಕೆ ಈ ವಿಡಿಯೋ ತೋರಿಸ್ತವನೆ ಅಂತಂದ್ರೆ, ದಯಮಾಡಿ ಶುಗರ್ ಪೇಷಂಟ್ಗಳು ಪಾಪ ಕಾಯಿಲೆ ಕಷ್ಟ ಇರೋರು ಮುಳ್ಳು ಮೂಸಿ ಗುಂದಿಗೆ ಆಗಾಗ ಹುಷಾರಾಗಿ ಹೋಗ್ಯಪ್ಪ, ನಿಮ್ಮ ಕೈ ಮುಗಿತೀನಿ. ಅದರಲ್ಲೂ ನಮ್ಮ ರೈತರ ಸೈಡು ರೈತರುಗಳು ಬಿಡು, ಸಿಟಿಲಿರೋರನ್ನ ಶೂ ಹಾಕಂದವ ಚಪ್ಪಲಕ್ಕ ತಿರುಗಾಡ್ತಾರೆ, ಅವ್ರಿಗೆ ಏನೂ ಆಗಲ್ಲ, ಪಾರ್ಕಲ್ಲಿ ತಿರುಗಾಡ್ತಾರೆ. ನಮ್ಮ ಜನ ಕಲಾಕಾಂಬಲ್ಲಿ ಗಾ ಗೆತ್ತಲ್ಲಿ ಗೇಯಕ್ಕೆ ಹೋಗತ್ತೆ ಜನಕ್ಕೆ. ನಾನು ಹೇಳ್ತಕ್ಕಂಥ ವಿಡಿಯೋ ನಾನು ಯಾರೂ ಮೆಚ್ಚುಗಲ್ಲಿ ಅಂತ ಹೇಳ್ತಿಲ್ಲ, ನನಗೆ ಸ್ವ ಅನುಭವ ಆಯ್ತು ಕಸ್ವಾಮಿ. ಇದನ್ನ ಕ್ಲೀನ್ ಮಾಡೋಕೆ ಹೋಗಿ ಬಡ್ಡಿಗಂದು ಕಾಲ್ಗ ಪೊತ್ತಾರನ ಮುಳು ಬಿಡ್ತು ಕಸ್ವಾಮಿ. ಬಡ್ಡಿಗಂದು ಚುಚ್ಚು ಬೆಸಗ ಇನ್ನೂ ನಳ್ಳಿತ್ ಕೂತೀನಿ ಕಪ್ಪು. ದಿನ ಆ ಉಪ್ಪು ಸುಡೋದು, ಆ ಈರುಳ್ಳಿ ಹಾಕಂದ್ರೆ ಒಳ್ಳೆಣ್ಣೆ ಹಾಕ ಸುಡೋದು, ಕೆಂಡದಲ್ಲಿ ಸುಡೋದು ಹಿಂಗೆ ಮಾಡ್ತಾವನಿ. ಆದರೂ ನೋವು ಕಮ್ಮಿ ಐತಲ್ಲ. ಅದು ಒಳಗೆ ಯಾರಿಗೆ ಹೋಳ್ಕರ್ದಾಗ ಆದಂಥ ನೋವು ಮುರ್ಕಂದ್ರೆ ಒಳಗೆ ನುಕ್ಕಬಿಟ್ರು ಮತ್ತು ನಿಮ್ಮ ಕಥೆ ಮುಗೀತು. ಒಳಗೆಲ್ಲ ಗ್ಯಾಂಗ್ರೀನೆ ಹೋಗುತ್ತೆ ಕಾಲೆಲ್ಲವು. ಅದಕ್ಕೆ ನಿಮ್ಮ ಕೈ ಮುಗ್ದು ಗೇಯವ್ರು ಗೇತೇವ್ರು ಹುಷಾರಾಗಿ ಉಡಿಯಪ್ಪ. ಯಾರ್ಯಾರೋ ಈ ಕೊಳ್ತು ಮುಳ್ಳು ಚುಚ್ಚಬೋದು ಕೈ, ಯಾರ್ಯಾರು ಈ ಕೊಳ್ತು ಮುಳ್ಳು ಚುಚ್ಚಬೋದು ಕಪ್ಪ ನಮ್ಮ ಅಪ್ಪನವ್ರೇ. ನಮಸ್ಕಾರ, ಯಾರು ಯಾರ್ಯಾರು ವಿಡಿಯೋ ನೋಡ್ತೀರಿ ಎಲ್ರಿಗೂ ನಮಸ್ಕಾರ ಕಣಣ್ಣ. ನಾವು ರೈತರ ಮಕ್ಕ ನೋಡ್ಯಪ್ಪ ನಮ್ಮ ಪರಿಸ್ಥಿತಿಗಳ. ಯಾರ ಯಾರ್ಯಾರು ಈ ಥರಕ ಮುಳ್ಳು ಪಳ್ಳು ಚುಸ್ಕರರು ಉಸಿರ ತಿರುಗಡಿ ನಿಮ್ಮ ಕೈ ಮುಗಿದ್ಕೊಳಕತ್ತೀನಿ. ನನಗೆ ಮುಳ್ಳು ಸರಿ ಅರ್ಧ ಬಿಡ್ತಕ್ಕ ಸಮಯ ಬಡ್ಡಿಗಂದು ಆಯ್ತಿಲ್ಲ ತಡ್ಕೊಳಕ್ಕೆ, ಕಾಲೇ ಇಮ್ಡಿ ಇಮ್ಡಿನೇ ಮಡ್ಗಕ್ಕಾಯ್ತಿಲ್ಲ ಕಪ್ಪು. ಏ ಶಿವ ಭಗವಂತ, ಕಪ್ಪು ಏ.